ಆಕೆಗೆ ಇನ್ನೂ 4 ವರ್ಷ. ಆದರೆ ಈ ವಯಸ್ಸಿಗೆ ತನ್ನ ಚಾಣಾಕ್ಷತನದಿಂದ ಕೊಲೆಗಾರನನ್ನು ಹಿಡಿದು ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾಳೆ. ಅಲ್ಲದೆ ಒಂದು ಜೀವ ಉಳಿಸುವಲ್ಲಿ ಈಕೆಯ ಪಾತ್ರ ತುಂಬಾ ಇದೆ. ಅಷ್ಟಕ್ಕೂ ನಾವು ಹೇಳೋದಕ್ಕೆ ಹೊರಟಿರುವುದು ಯಾವುದೋ ಹುಡುಗಿಯ ಕಥೆಯಲ್ಲ. ಪೊಲೀಸ್ ನಾಯಿ ತುಂಗಾ 2 ಈ ಕಥೆಯ ಪಾತ್ರಧಾರಿ.
ಈ ಹಿಂದೆ ಪೊಲೀಸ್ ಇಲಾಖೆಯಲ್ಲಿದ್ದ ಶ್ವಾನ ತುಂಗಾ 1 ಇದೇ ಚನ್ನಗಿರಿ ತಾಲೂಕಿನಲ್ಲಿ 16 ಕಿಲೋಮೀಟರ್ ಓಡಿ ಗುಡ್ಡದಲ್ಲಿ ಬಿಸಾಡಿದ್ದ ಶವವನ್ನ ಹಿಡಿದಿತ್ತು. ಈಗ ತುಂಗಾ 2 ಸಂತೆಬೆನ್ನೂರಿನ ಕೊಲೆ ಪ್ರಕರಣವನ್ನ ಕೊಲೆಯಾದ 6 ಗಂಟೆಯೊಳಗೆ 8 ಕಿಲೋಮೀಟರ್ ಓಡಿ ಆರೋಪಿಯನ್ನ ಹಿಡಿದಿದೆ. ಈಗ ತುಂಗಾ 2 ಸಂತೆಬೆನ್ನೂರಿನ ಕೊಲೆ ಪ್ರಕರಣದಲ್ಲಿ ಕೊಲೆಯಾದ 6 ಗಂಟೆಯೊಳಗೆ 8 ಕಿಲೋಮೀಟರ್ ಓಡಿ ಆರೋಪಿಯನ್ನ ಹಿಡಿದಿದೆ. ದಾವಣಗೆರೆಯಲ್ಲಿ ಎಸ್ಪಿ ಉಮಾ ಪ್ರಶಾಂತ್ ಹೇಗೆ ಲೇಡಿ ಸಿಂಗಂ ಖ್ಯಾತಿ ಪಡೆದಿದ್ದಾರೋ ಹಾಗೆಯೇ ಕೊಲೆಗಾರನನ್ನ ಹಿಡಿಯುವಲ್ಲಿ ತುಂಗಾ 2 ಕೂಡ ಚೇಸಿಂಗ್ನಲ್ಲಿ ಪಂಟರಾಗಿದೆ. ಅಂದಹಾಗೆ ಈ ಕಥೆ ಶುರುವಾಗೋದೇ ಒಂದು ಕೊಲೆ ಪ್ರಕರಣದ ಮೂಲಕ. ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರಿನ ಬಾಡ ರಸ್ತೆಯ ಪೆಟ್ರೋಲ್ ಬಂಕ್ ಬಳಿಯ ರಾಜ್ಯ ಹೆದ್ದಾರಿಯಲ್ಲಿ ರಾತ್ರಿ 9:30 ಗಂಟೆ ಸಮಯದಲ್ಲಿ ಒಬ್ಬ ವ್ಯಕ್ತಿ ರಕ್ತದ ಮಡುವಿನಲ್ಲಿ ಬಿದ್ದಿದ್ದ. ಆಗ ಇದೇ ರಸ್ತೆಯಲ್ಲಿಯೇ ಹೋಗ್ತಿದ್ದ 112 ಯಾರೋ ಬಿದ್ದಿರೋದನ್ನ ನೋಡಿದ್ದಾರೆ. ಹತ್ತಿರ ಹೋಗಿ ನೋಡಿದಾಗ ಆತ ರಕ್ತದ ಮಡುವಿನಲ್ಲಿ ಬಿದ್ದಿರೋದು ಗೊತ್ತಾಗಿದೆ. ತಕ್ಷಣ 112 ಸಿಬ್ಬಂದಿ ಮೇಲಾಧಿಕಾರಿಗಳಿಗೆ ತಿಳಿಸಿದ್ದಾರೆ. ತಕ್ಷಣ ಎಸ್ಪಿ ಉಮಾ ಪ್ರಶಾಂತ್, ಎಎಸ್ಪಿ ಸಂತೋಷ್, ಡಿಎಸ್ಪಿ ಪ್ರಕಾಶ್ಗೆ ಹೇಳಿ ತುಂಗಾ 2 ಶ್ವಾನವನ್ನ ಸ್ಥಳಕ್ಕೆ ಕಳಿಸ್ತಾರೆ. ಸ್ಥಳಕ್ಕೆ ಹ್ಯಾಂಡ್ಲರ್ ಶಫಿ ಜೊತೆ ಹೊರಟ ತುಂಗಾ ಕೊಲೆಯಾದ ಜಾಗಕ್ಕೆ ಹೊರಡ್ತಾಳೆ. ಆಗ ಕೊಲೆಯಾದವನ ಜರ್ಕಿನ್ ವಾಸನೆಯನ್ನ ಹ್ಯಾಂಡ್ಲರ್ ಶಫಿ ನೀಡ್ತಾರೆ. ತಕ್ಷಣ ಕಾರ್ಯ ಪ್ರವೃತ್ತಳಾದ ತುಂಗಾ 2 ಕೊಲೆಗಾರ ಓಡಾಡಿದ ಜಾಗಕ್ಕೆಲ್ಲ ಹೊರಡುತ್ತೆ. ಮಳೆಯಲ್ಲಿಯೇ ಹೊರಟ ತುಂಗಾ ಮೊದಲು ಬ್ಯೂಟಿ ಪಾರ್ಲರ್ ಅಂಗಡಿ ಮುಂದೆ ನಿಲ್ಲುತ್ತೆ. ನಂತರ ಸಮೀಪದ ಚನ್ನಾಪುರಕ್ಕೆ ನಾಯಿ ಹೊರಡುತ್ತೆ. ಅಲ್ಲಿ ಕೊಲೆ ಮಾಡಿದ್ದ ಗಂಡ ತನ್ನ ಹೆಂಡತಿ ಮೇಲೆ ಹಲ್ಲೆ ಮಾಡ್ತಿದ್ದ. ಅದನ್ನ ಶ್ವಾನ ತಡೆದಿದೆ. ಪತ್ನಿಯ ಅಕ್ರಮ ಸಂಬಂಧದ ಬಗ್ಗೆ ಅನುಮಾನಗೊಂಡ ಪತಿ ಯುವಕನನ್ನ ನಡು ರಸ್ತೆಯಲ್ಲಿ ಮಚ್ಚಿನಿಂದ ಹೊಡೆದು ಕೊಲೆ ಮಾಡಿದ ಘಟನೆ ಇದಾಗಿದೆ. ಸಂತೆಬೆನ್ನೂರು ಗ್ರಾಮದ ಸಂತೋಷ್ ಕೊಲೆಯಾದ ವ್ಯಕ್ತಿ. ಚನ್ನಾಪುರ ಗ್ರಾಮದ ರಂಗಸ್ವಾಮಿ ತನ್ನ ಪತ್ನಿಗೆ ಸಂತೋಷ್ನೊಂದಿಗೆ ಹಲವಾರು ದಿನಗಳಿಂದ ಇದ್ದ ಅಕ್ರಮ ಸಂಬಂಧದ ಬಗ್ಗೆ ಅನುಮಾನಗೊಂಡು ಕೊಲೆ ಮಾಡಿರೋದಾಗಿ ತಿಳಿದು ಬಂದಿದೆ. ಕೊಲೆ ಮಾಡಿದ ರಂಗಸ್ವಾಮಿಯನ್ನು ಸಂತೆಬೆನ್ನೂರು ಪೊಲೀಸರು ಬಂಧಿಸಿ ತನಿಖೆ ಕೈಗೊಂಡಿದ್ದಾರೆ. 112 ಪೊಲೀಸ್ ಕೊಲೆಯಾದ ಸ್ಥಳಕ್ಕೆ ಆಗಮಿಸಿ ಮಾಹಿತಿ ಕಲೆ ಹಾಕಿ ಕೊಲೆಗಾರನನ್ನ ಬೆನ್ನು ಹತ್ತಿದ್ದು, ಸಂತೋಷ್ನನ್ನ ಕೊಲೆ ಮಾಡಿದ ರಂಗನಾಥ್ ತನ್ನ ಗ್ರಾಮದ ಚನ್ನಾಪುರ ಗ್ರಾಮಕ್ಕೆ ತೆರಳಿ ಪತ್ನಿ ರೂಪಾಳಿಗೆ ಚಾಕುವಿನಿಂದ ಕೈಗಳಿಗೆ ಇರಿದು ಕೊಲೆ ಮಾಡಲು ಮುಂದಾಗಿದ್ದಾನೆ.
ಈ ವೇಳೆ 112 ಪೊಲೀಸ್ ಸಿಬ್ಬಂದಿ ಮನೆಯನ್ನ ಆವರಿಸಿ ರಂಗನಾಥ್ನನ್ನ ಬಂಧಿಸಿದ್ದಾರೆ. ಪತ್ನಿ ರೂಪಾಳಿಗೆ ಸಂತೆಬೆನ್ನೂರು ಸಮುದಾಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗಿದೆ. ಪೊಲೀಸ್ ಸ್ವಲ್ಪ ತಡವಾಗಿದ್ರೂ ರೂಪಾಳ ಜೀವವೇ ಹೋಗ್ತಿತ್ತು. ಕೊಲೆಯಾದ ಕೆಲವೇ ನಿಮಿಷಗಳಲ್ಲಿ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾ ಶ್ವಾನದಳದ ಪೊಲೀಸರು ಕೊಲೆಗಾರನ ಜಾಡು ಹಿಡಿಯಲು ಮುಂದಾದಾಗ ಪೊಲೀಸ್ ಶ್ವಾನದಳದ ತುಂಗಾಟು ಕೊಲೆಗಾರ ಓಡಾಡಿದ ಬಾರ್, ಚಿಕ್ಕಬೆನ್ನೂರು ತೋಟ, ಹಿರೇಕಲೂರು ದೇವಸ್ಥಾನ ಹಾಗೂ ಕೊಲೆಗೆ ಬಳಸಿದ ಅಡಿಕೆ ಕತ್ತರಿಸುವ ಮಚ್ಚಿನ ಜಾಗವನ್ನು ತೋರಿಸಿದ್ದು, ನಂತರ ಚನ್ನಾಪುರ ಗ್ರಾಮದಲ್ಲಿದ್ದ ಕೊಲೆ ಮಾಡಿದ ರಂಗಸ್ವಾಮಿಯ ಮನೆಯನ್ನ ತೋರಿಸಿದೆ. ರಾತ್ರಿ 12 ಗಂಟೆ ಸಮಯದಲ್ಲಿ ಮಳೆ ಜಿನುಗ್ತಾ ಇದ್ರು ಸುಮಾರು 8 ಕಿಲೋಮೀಟರ್ ಚಲಿಸಿದ ತುಂಗಾಟು ಶ್ವಾನ ಮತ್ತು ಡಿಎಆರ್ ಘಟಕದ ನಿರ್ವಾಹಕ ಎಂಡಿ ಶಫಿ ಅವರ ಕಾರ್ಯಾಚರಣೆ ಶ್ಲಾಘನೀಯವಾಗಿದೆ.
ನಿನ್ನೆ ದಿವಸ ಸಂತೆಬೆನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸುಮಾರು 9:45 ಸಮಯದಲ್ಲಿ ಒಬ್ಬ ವ್ಯಕ್ತಿ ಕೊಲೆ ಆಗಿರ್ತಾರೆ. ತದನಂತರ ಪರಿಶೀಲಿಸಲಾಗಿ ಅವರು ಸಂತೋಷ್, ಚೆನ್ನಾಪುರ ಪೊಲೀಸ್ ಠಾಣೆ, ಚೆನ್ನಾಪುರದವರು, ಸಂತೆಬೆನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯವರು, ಸುಮಾರು 33 ವರ್ಷ ಅಂತ ಹೇಳಿ ಗೊತ್ತಾಗುತ್ತೆ. ಅದಾದಮೇಲೆ ನಮ್ಮವರು ಪರಿಶೀಲನೆ ಮಾಡಿದಾಗ ಯಾಕೆ ಈ ರೀತಿ ಘಟನೆ ಆಗಿದೆ, ಯಾರು ಮಾಡಿದವರು ಅಂತ ಹೇಳಿದಾಗ ಪರಿಶೀಲಿಸಲಾಗಿ ತದನಂತರ ಇದಕ್ಕೆ ಸಂಬಂಧಪಟ್ಟಂತೆ ಆರೋಪಿ ರಂಗಸ್ವಾಮಿ ಅಂತ ಹೇಳಿ ಅವನು ಕೂಡ ಚೆನ್ನಾಪುರ ವಿಲೇಜ್ ಅವರೇ ಆಗಿರ್ತಾರೆ. ಅದ್ರ ಜೊತೆಗೆ ಹನುಮಂತ ಮತ್ತು ಮಹಂತೇಶ್, ಸೊ ಹನುಮಂತಪ್ಪ ಮತ್ತು ಮಹಾರುದ್ರಪ್ಪ, ಸಾರಿ ಮಹಾರುದ್ರಪ್ಪ ಇನ್ನಿಬ್ಬರು ಕೂಡ ಇದರಲ್ಲಿ ಇದ್ದಾರೆ ಅಂತ ಗೊತ್ತಾಗಿ ನಾವು 3 ಜನಕ್ಕೆ ಈಗಾಗಲೇ ಸೆಕ್ಯೂರ್ ಮಾಡಿದ್ದೇವೆ. ಅವ್ರನ್ನ ಕರೆದು ವಿಚಾರಿಸಲಾಗಿ ಗೊತ್ತಾಗ್ತದೆ ಯಾರು ಸತ್ತೋಗಿದ್ದಾರೆ. ಅವನು ಸಂತೋಷ್ ಅನ್ನೋನಿಗೆ ಯಾರು ಕೊಲೆ ಮಾಡಿದಾರಲ್ಲ ರಂಗಸ್ವಾಮಿ, ಅವನ ಹೆಂಡತಿ ಜೊತೆ ಅನೈತಿಕ ಸಂಬಂಧ ಇದೆ ಅಂತ ಹೇಳಿ ಗಂಡನಿಗೆ ತಿಳಿದು ಬಂದ ಮೇಲೆ ಅದು ನನ್ನ ಬೇರೆಯವ್ರ ಜೊತೆ ಅನೈತಿಕ ಸಂಬಂಧ ಇರುವುದು, ಹಾಗಾಗಿ ನಾನು ಈ ರೀತಿ ಮಾಡಿದ್ದೀನಿ, ಕೋಪ ಬಂದು ನಾನಿಷ್ಟು ನಂಬಿಕೆಯಿಂದ ಜೀವನ ಮಾಡ್ತಾಯಿದ್ದೆ, ಪ್ರೀತಿ ಮಾಡಿ ನಾನು ಮದುವೆ ಆದೆ, ಎಲ್ಲಕ್ಕೆ ದ್ರೋಹ ಮಾಡಿದರು, ನಂಬಿಕೆ ದ್ರೋಹ ಮಾಡಿದ್ದಾರೆ, ನನಗೆ ಮೋಸ ಮಾಡಿದ್ದಾರೆ, ಹಾಗಾಗಿ ನಾನು ಈ ರೀತಿ ಮಾಡಿದ್ದೀನಿ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಹೌದು, ಇಮಿಡಿಯೇಟಾಗಿ ನಮ್ಮದು ಯಾವುದೇ heinous cases which are of 7 years ಮತ್ತು ಅದಕ್ಕಿಂತ ಹೆಚ್ಚು ಶಿಕ್ಷೆ ಇರುವಂತಹ ಪ್ರಕರಣಗಳಲ್ಲಿ ನಮ್ಮದು ಒಂದು ಸೋಕೋ ಟೀಮ್ ಅಂತ ಇದೆ. ಅದರ ಜೊತೆಗೆ ಶ್ವಾನದಳನೂ ಕೂಡ ಕಂಪಲ್ಸರಿ ವಿಸಿಟ್ ಮಾಡ್ತಾರೆ, ರಾತ್ರಿ ಕೂಡ ವಿಸಿಟ್ ಮಾಡಿದ್ದಾರೆ. ಅದಾದಮೇಲೆ ಇಮಿಡಿಯೇಟಾಗಿ ಅದು ಏನು ನಮ್ಮದು ತುಂಗಾ 2 ಅಂತ ಹೇಳಿ ಶ್ವಾನ ಇದೆ, ಅದು ಕೂಡ ಇಮಿಡಿಯೇಟಾಗಿ ಅಲ್ಲಿಂದ ಚೆನ್ನಾಪುರಕ್ಕೆ ಸುಮಾರು 8 ಕಿಲೋಮೀಟರ್ ಆಗ್ತದೆ, ಅದು ಕೂಡ ಅಲ್ಲಿಗೆ ಕರ್ಕೊಂಡು ಹೋಗಿದೆ. ಸೊ ನಮ್ಮವರು ಕೂಡ ಹೋಗಿದ್ದರು. ಈಗೆಲ್ಲ ಇದರಿಂದ ನಮಗೆ ಇಮಿಡಿಯೇಟಾಗಿ ಆರೋಪಿ ಸೆಕ್ಯೂರ್ ಆದರು. ಬಟ್ ಇದರಿಂದ ಇನ್ನೊಂದೇನು ಗೊತ್ತಾಯ್ತಂದರೆ, ಇವನು ಇಲ್ಲಿ ಅಷ್ಟೇ ಕೊಲೆ ಮಾಡಿಲ್ಲ, ಇದಾದ ನಂತರ ಅದೇ ಕೋಪದಲ್ಲಿ ಮನೆಗೆ ಹೋಗಿರ್ತಾನೆ. ಅವನ ಹೆಂಡತಿ ಹತ್ರ ಹೋಗಿ ಜಗಳ ಮಾಡ್ತಾ ಇರ್ತಾನೆ. ಅವನಿಗೆ ಹೊಡೆದು ಕೈಯಲ್ಲೆಲ್ಲ ಮುರಿದು ಅವಳನ್ನು ಕೊಲೆ ಮಾಡೋ ಉದ್ದೇಶದಿಂದಲೇ ನಾನು ಹೋಗಿದ್ದೆ ಅಂತ ಹೇಳ್ತಾನೆ. ನನಗೆ ಅದು ಇನ್ನೂ ಕೋಪ ಆರಿರಲಿಲ್ಲ ಅಂತ. ಬಟ್ ಇಮಿಡಿಯೇಟಾಗಿ ನಮ್ಮವರು ಹೋಗಿ ಅವನನ್ನು ಸೆಕ್ಯೂರ್ ಮಾಡಿರೋದ್ರಿಂದ ಅದು ಕೂಡ ನೆಕ್ಸ್ಟು ಮರ್ಡ್ರ್ ಆಗೋದು ಕೂಡ ತಪ್ಪಿದೆ. ಮತ್ತು ನಮ್ಮ ತುಂಗ ಏನಿದೆ, ತುಂಗ 2, ಅದು ಕೂಡ ತುಂಬ ಒಳ್ಳೆ ಕೆಲಸ ಮಾಡಿದೆ. ಅದಕ್ಕಿಂತ ಮೊದಲು ನಮ್ಮ ಹೈವೇ ಪ್ಯಾಟ್ರೋಲಿಂಗ್ ವೆಹಿಕಲಲ್ಲಿ ಪ್ಯಾಟ್ರೋಲ್ ಮಾಡ್ತಾ ಇರ್ತಾರೆ, ನೈಟ್ ಗಸ್ತು ತಿರುಗ್ತಾ ಇರ್ತಾರೆ. ಆಗ ಇಮಿಡಿಯೇಟಾಗಿ ಅಲ್ಲಿ ಯಾರೋ ಈ ಥರ ಕೂತಿದಾರಲ್ಲ ಅಂತ ಹೇಳಿ ಹೋಗಿ ನೋಡ್ತಾರೆ. ಅವರೇ ಫಸ್ಟ್ ರೆಸ್ಪಾಂಡೆಂಟು ಮತ್ತು ಫಸ್ಟ್ ಅವರೇ ಇಮಿಡಿಯೇಟಾಗಿ ಅವರನ್ನು ನೋಡಿದವರು ಕೂಡ ಆಗಿರ್ತಾರೆ. ಅವ್ರಿಗೆ ಏನಾಗಿದೆ ಅಂತ ಹಿಂಗೆ ನೋಡೋಷ್ಟ್ರೊಳಗೆ ಅವನಲ್ಲೇ ಕುಸಿದು ಬೀಳ್ತಾನೆ. ಅವನ ಕಿವಿ ಮತ್ತು ಈ ತಲೆ ಭಾಗದಲ್ಲಿ ಬಲವಾದ ಪೆಟ್ಟು ಬಿದ್ದಿದ್ದರಿಂದ ರಕ್ತ ಜಾಸ್ತಿ ಸೋರೋಗಿ ಅಲ್ಲೇ ಕುಸಿದು ಬಿದ್ದು ಇಮಿಡಿಯೇಟಾಗಿ ಶಿಫ್ಟ್ ಮಾಡೋಷ್ಟ್ರೊಳಗೆ ಅವನಲ್ಲೇ ಸತ್ತೋಗಿರ್ತಾನೆ. ಬಟ್ ಇವನು ಬರಬೇಕಾದ್ರೆ ಆ ವೆಹಿಕಲ್ ಪಾಸ್ ಆಗಿದ್ದು ಆರೋಪಿದು ಕೂಡ ನೋಡಿದೆ ಹೇಳ್ತಾರೆ. ಸೊ ಈ ಎಲ್ಲ ಇದ್ರ ಮೇಲೆ ನಮ್ಮವರು ಇಮಿಡಿಯೇಟಾಗಿ ಹೋಗಿ ಅವ್ರನ್ನ ಸೆಕ್ಯೂರ್ ಮಾಡಿ ಮತ್ತೊಂದು ಮರ್ಡರ್ ಆಗೋದನ್ನು ಕೂಡ ತಪ್ಪಿಸಿದ್ದಾರೆ.
ಮೇಡಮ್, ಬೇರೆ ಯಾರು ಇದ್ದಾರೆ? ಒಬ್ಬನೇ ಇದ್ದಾನೆ? ಮರ್ಡರ್ ಮಾಡಿದ ಒಬ್ಬನೇ ಇದ್ದಾನೆ, ಬೇರೆ?
ಇದರಲ್ಲಿ ಇವನು ಮರ್ಡರ್ ಮಾಡಿರೋದು ನಾನು ಒಬ್ಬನೇ ಇದ್ದದ್ದು ಸ್ಪಾಟಲ್ಲಿ ಒಬ್ಬನೇ. ಬಟ್ ಅದ್ರ ಜೊತೆಗೆ ಇವನಿಬ್ಬರು ಫ್ರೆಂಡ್ಸ್ಗೆ ಅವನು ಹೇಳಿರ್ತಾನೆ, ಅವ್ರನ್ನ ಕರ್ಕೊಂಡು ಹೋಗಿರ್ತಾನೆ. ಅವ್ರು ದೂರದಲ್ಲಿ ಇದ್ವಿ ನಾವು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಕೂಡ ನಾವು ವಿಚಾರಣೆಯನ್ನು ಮಾಡ್ತಾ ಇದ್ದೇವೆ.
ಎಣ್ಣೆ ಪಾರ್ಟಿ ಮಾಡ್ಕೊಂಡು ಇದು ಮಾಡ್ಕೊಂಡು.
ಹೌದು, ಇವನು ಕುಡ್ದಿಲ್ಲ, ಬಟ್ ಅವನ ಫ್ರೆಂಡ್ಸು ಕುಡ್ದಿರ್ತಾರೆ. ಅವ್ನು ಯಾರು ಮೃತ ಇದ್ದಾರೆ, ಸೊ ಅವರು ಕೂಡ ಕುಡ್ದಿದ್ರು. ಹಾಗಾಗಿ ಅವನಿಗೆ ಜ್ಞಾನ ಇರಲಿಲ್ಲ. ನಾನು ಹೋಗಿ ಡೈರೆಕ್ಟಾಗಿ ಅವ್ನು ಹೀಗೆ ಕೂತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇದ್ದ ರೋಡ್ ಬದಿಯಲ್ಲಿ ಆ ಕಡೆ ಕಟ್ಟೆ ಮೇಲೆ. ನಾನು ಇಮಿಡಿಯೇಟಾಗಿ ಹೋಗಿ ಏನು ಅಡಿಕೆ ಸುಲಿತಾರೆ, ಅದಕ್ಕೆ ಒಂದು ಮಚ್ಚ ಥರ ಇರ್ತದೆ, ಅದರಲ್ಲಿ ತಲೆಗೆ ಬಲವಾಗಿ ಪೆಟ್ಟು ಬೈದಿದ್ರಿಂದ ಅವನು ಜಾಸ್ತಿ ಕುಡಿದು ಮತ್ತಿನಲ್ಲಿದ್ದಾಗ ಇಮಿಡಿಯೇಟ್ ರಿಯಾಕ್ಟ್ ಮಾಡಲಿಕ್ಕೆ ಕೂಡ ಅವನಿಗೆ ಆಗಿರಲ್ಲ. ಹಾಗಾಗಿ ಅಲ್ಲೇ ಕುಸಿದು ಬೀಳ್ತಾನೆ.
ಇವರೆಲ್ಲರ ಜೋಡಿ ಹೋಗಿರ್ತಾರೆ. ಇವರೆಲ್ಲರ ಎಲ್ಲ ಎಲ್ಲ ಇವರೆಲ್ಲ ಸೇರ್ಕೊಂಡು ಹೋಗಿರ್ತಾರೆ ಮನೆಗೆ.
ಅದೇ ಅವನಿಗೆ ಹೇಳಿದ್ದಾನೆ ಪ್ಲ್ಯಾನು. ಬಟ್ ಇವ್ರೇನು ಹೇಳ್ತಾ ಇದ್ದಾರೆ, ಅಲ್ಲಿ ನಾನು ಜೊತೆಯಲ್ಲಿ ಸ್ಪಾಟಲ್ಲಿ ಮಾಡೋಕೆ ಹೊಡೆದಿದ್ದು ಇವನೊಬ್ಬನೇ ಹೋಗಿದ್ದಾನೆ. ನಾನು ಈಗಾಗಲೇ ನಿಮ್ಗೆ ಹೇಳಿದರೆ ಅವ್ನು ಕುಡ್ದು ಮತ್ತಿನಲ್ಲಿದ್ದಿದ್ದರಿಂದ ಅವ್ನು ಯಾವುದೇ ರೀತಿ ಇಮಿಡಿಯೇಟ್ ರಿಯಾಕ್ಟ್ ಮಾಡೋಕ್ಕಾಗಲಿ ರೆಸ್ಪಾಂಡ್ ಮಾಡೋ ಸ್ಥಿತಿಯಲ್ಲಿ ಅವನು ಮೃತ ಇರಲಿಲ್ಲ. ಸೊ ಹಾಗಾಗಿ ಇವನೊಂದು 2-3 ಏಟು ಹೊಡೆದ ತಕ್ಷಣವೇ ಅವನು ಬಿದ್ದು ಹೋಗಿದ್ದಾನೆ, ಕುಸಿದು ಬಿದ್ದಿರ್ತಾನೆ. ಸೊ ಈಗ ನಾವು ಇನ್ನು ಮುಂದೆ ಯಾರ್ಯಾರ್ದು ಇನ್ವಾಲ್ವ್ಮೆಂಟ್ ಇದೆಯಾ, ಫರ್ದರ್ ಏನಿದೆ, ಮುಂದಿನ ತನಿಖೆಯಿಂದ ಎಲ್ಲ ಗೊತ್ತಾಗಬೇಕಾಗ್ತದೆ.
ಕಾರ್ಯಾಚರಣೆಯಲ್ಲಿ DYSP Rudrappa Ujjanakoppa, CPI Linganagouda Negaluru, PSI Roopa Channaveerappa, KSI Omkarappa, ಚಾಲಕ ಸೋಮಣ್ಣ, ರವಿ, ನಾಗಭೂಷಣ್, ರಾಘವೇಂದ್ರ, ಆಲೇಶ್, ಶ್ರೀನಿವಾಸ್, ಸತೀಶ್, ಅಂಜನಪ್ಪ ಕುಮಾರ್ ನಾಯಕ್ ಇದ್ದರು. ಕೊಲೆಯಾದ ಕೆಲವೇ ನಿಮಿಷದಲ್ಲಿ ನಮ್ಮ ಪೊಲೀಸರು ಕಾರ್ಯಾಚರಣೆ ನಡೆಸಿ ಕೊಲೆಗಾರರನ್ನ ಬಂಧಿಸಿದ್ದಾರೆ ಹಾಗೂ ಪತ್ನಿಯ ಜೀವವನ್ನ ಉಳಿಸಿದ್ದಾರೆ. ಮತ್ತು ಶ್ವಾನದಳದ ತುಂಗಾಟು ಮಳೆಯಲ್ಲಿ ಸುಮಾರು 8 ಕಿಲೋಮೀಟರ್ ಚಲಿಸಿ ಕೊಲೆಗಾರನ ಜಾಡನ್ನ ತೋರಿಸಿದ್ದು ನಿಜಕ್ಕೂ ಶ್ಲಾಘನೀಯವಾಗಿದೆ. ನಂದೀಶ್ ಭದ್ರಾವತಿ, ದಾವಣಗೆರೆ.